TEJ PRABHU NEWSಗೆ ಸ್ವಾಗತ. ಎಬಿ ಮತ್ತು ಆರ್ ಕೆ ಬೆಂಬಲಿತ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಸಹಕಾರ ಪ್ಯಾನೆಲ್ ವತಿಯಿಂದ ಇಂದು ನಾಮಪತ್ರ ಸಲ್ಲಿಕೆ ಕಾರ್ಯ ನಡೆಯಿತು. ಬರುವ ರವಿವಾರ ದಿನಾಂಕ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ the Hukkeri taluka ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೆಯುವ ಪ್ರಯುಕ್ತ ಇಂದು ಸುನೀಲ್ ಪರ್ವತರಾವ್, ಸುಭಾಷ್ ಕಾಸಾರ್ಕರ್, ನಂದು ಮುಡ್ಸಿ, ಗಜಾನನ್ ಕೊಳ್ಳಿ, ನಾಗೇಶ್ ಕುಳ್ಳೋಳಿ, ಅಮೃತರಾಜ್ ಉರ್ಫ ರೋಹನ್ಯಶ್ರೀ, ಅಜಿತ್ ಮನ್ನೋಳಿ, ಮಹಾವೀರ್ ನಿಲಜಿ ನಿಲಜ್ಗಿ, ಸಾಗರ್ ಪಾಟೀಲ್, ರಾಜು ಕಮ್ತೆ, ಶ್ರೀಮಂತ್ ಸನಾಯಕ್, ಸತ್ಯಪ್ಪ ನಾಯ್ಕ್, ಚಂದ್ರಕಾಂತ್ ಪಾಟೀಲ್, ಅನೇಕ ಉತ್ಸಾಹಿ ಅಭ್ಯರ್ಥಿಗಳು ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಸಹಕಾರ ಪ್ಯಾನೆಲ್ ವತಿಯಿಂದ ಚುನಾವಣೆಗೆ ಸ್ಪರ್ಧೆ ಮಾಡಲು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಅತಿ ಭರಾಟೆಯಿಂದ ಮತ್ತು ಉತ್ಸಾಹದಿಂದ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಯುವ ನಾಯಕರಾದ ಪೃಥ್ವಿ ರಮೇಶ್ ಕತ್ತಿ ಮತ್ತು ವಿನಯಗೌಡ ಪಾಟೀಲ್ ಇವರ ಮುಂದಾಳತ್ವದಲ್ಲಿ ನಾಮಪತ್ರ ಸಲ್ಲಿಕೆ ಕಾರ್ಯ ನಡೆಯಿತು. ಯಶಸ್ವಿಯಾಗಿ ಈ ಕಾರ್ಯ ನಡೆಯಿತು. ಈ ಕುರಿತು ಮಾಜಿ ಸಂಸದರು ರಮೇಶಣ್ಣ ಕತ್ತಿ ಏನೆಲ್ಲ ಹೇಳಿದ್ದಾರೆ ನೋಡೋಣ ಬನ್ನಿರಿ. TEJ PRABHU NEWS, Hukkeri.
Yes sir. ಸುಭಾಷಣ್ಣ,
ಶಂಕರಣ್ಣ ಈ ಕಡೆ ಬರ್ರಿ ಜರ, ಒಂದ್ ಸ್ವಲ್ಪ ಈ ಕಡೆ ಬರ್ರಿ. ಹಾ ಹಾ.
ನಾಮಿನೇಷನ್ ರೀ, ಉತ್ಸಾಹ ಹೇಗಿದೆ ಸರ್?
ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದ ಉತ್ಸಾಹದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಮತ್ತು ಕಾರ್ಯಕರ್ತರು ಮತ್ತು ಯುವಕರು, ಮುಖಂಡರು, ಅದರಲ್ಲಿ ಇವತ್ತಿನ ದಿವಸ ಮತ್ತೆ ಹೆಚ್ಚಿನ ಉತ್ಸಾಹ ಇವತ್ತು ಕಂಡು ಬಂದಿದೆ.
ಅಣ್ಣ, ನೀವು ಜರ ಹಿಂದಾಗ್ರಿ ಪ್ಲೀಸ್.
ಒಂದು ಒಳ್ಳೆಯ ಉತ್ಸಾಹ, ಒಳ್ಳೆಯ ಒಂದು ಸೂಚನೆ.
ಅಣ್ಣ, ನಿಮ್ಮ ಕೈ ಬರದಿ ಜರ ಹಿಂದ.
ಇವತ್ತಿನ ದಿವಸ ನಮ್ಮ ಸ್ವಾಭಿಮಾನಿ ಪೆನಲ್ದ ಮುಖಾಂತರ ಹದಿನೈದು ಹದಿನೈದಕ್ಕೆ ಹದಿನೈದು ನಾಮಿನೇಷನ್ಗಳು ಮಾಡಿದ್ದೀವಿ. ಅದ್ರಲ್ಲಿ ವಿಶೇಷವಾಗಿ ಒಂಬತ್ತು ಜನರಲ್ ಇರ್ಬೋದು, ಎರಡು ಮಹಿಳೆ ಇರ್ಬೋದು, ಒಂದು ಎಸ್ ಸಿ, ಒಂದು ಎಸ್ ಟಿ, ಒಂದು ಒ ಬಿ ಸಿ ಬ ಮತ್ತು ಒಂದು ಒ ಬಿ ಸಿ ಅ. ಈ ಹದಿನೈದು ಸ್ಥಾನಗಳಿಗಾಗಿ ನಮ್ಮ ಸ್ವಾಭಿಮಾನಿ ಪ್ಯಾನಲ್ದಿಂದ ನಾವು ಸ್ಪರ್ಧೆಯನ್ನು ಮಾಡಿದ್ದೀವಿ.
ತಾಲೂಕಾದ್ಯಂತ ಇದೆ ಏನು ಪರ್ಟಿಕ್ಯುಲರ್?
ತಾಲೂಕಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತ್ಗೆ ಇಡೀ ತಾಲೂಕನ್ನು ಗಮನದಲ್ಲಿಟ್ಟುಕೊಂಡು ಹದಿನೈದು ಜನರನ್ನ ನಾಮಿನೇಷನ್ ಮಾಡಿಸಿದ್ವಿ.
ಕ್ಷೇತ್ರದ ಮತದಾರರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಕ್ಷೇತ್ರದ ಮತದಾರರಿಗೆ ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ಯಾವ ರೀತಿ ತಮ್ಮೆಲ್ಲರ ಸೇವೆ ಮಾಡ್ಕೊಳ್ಳೋಕೆ ಸೇವೆ ಮಾಡ್ತಾ ಬಂದಿದ್ದೇನೋ ಅದೇ ರೀತಿ ಸೇವೆ ಮುಂದೂ ಸಹಿತ ತಮಗೆ ಬೇಕಾದರೆ ತಮಗೆ ಸ್ಪಂದನೆ ಸ್ಪಂದನೆ ಆಗುವುದ್ರ ಮುಖಾಂತರ ಸ್ನೇಹಮಯಿ ಆಗಿರ್ತಕ್ಕಂಥ ಸಂಸ್ಥೆ ಇದಾಗಿ ತಮ್ಮದಾಗಿ ಉಳಿಬೇಕಾದ್ರೆ ಇವತ್ತು ದಿವಸ ಎ ಬಿ ಪಾಟೀಲರ ನೇತೃತ್ವದಲ್ಲಿ, ತಾಲೂಕಿನ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಹುಕ್ಕೇರಿ ಸ್ವಾಭಿಮಾನ ಪೆಲನ ಪೆನಲ್ ಅನ್ನೋದನ್ನು ಮಾಡುವ ಮುಖಾಂತರ ಈಗ ನಾಮನಿರ್ದೇಶನ ಮಾಡಿದ್ದಾರೆ. ನಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಬಂದು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ. ಒಟ್ಟಿನಲ್ಲಿ ಅವರಿವರೆನ್ನದೇ ಇವತ್ತಿನ ದಿವಸ ತಾಲೂಕಿನ ದೃಷ್ಟಿಯನ್ನು ಇಟ್ಟುಕೊಂಡು, ಸಂಸ್ಥೆಯ ದೃಷ್ಟಿಯನ್ನು ಇಟ್ಟುಕೊಂಡು, ಸಹಕಾರಿ ಕ್ಷೇತ್ರದ ದೃಷ್ಟಿಯನ್ನು ಇಟ್ಟುಕೊಂಡು ಸ್ವಾಭಿಮಾನ ಪೆನಲ್ಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ದಯಮಾಡಿ ತಾವು ಮಾಡದೆ, ತಾವು ಆಶೀರ್ವಾದ ಮಾಡದೆ ಇನ್ನುಳಿದಂಥ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ತಾವು ಸಹಿತ ತಮ್ಮ ಸಂಬಂಧಿಕರು, ಗೆಳೆಯರು, ಸ್ನೇಹಿತರು, ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಂಧುಗಳಿಗೆ ತಾವು ಸಹಿತ ಹೇಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೀವಿ. ಬಯಸುವುದಿಲ್ಲ. ನಮ್ಮ ತಾಲೂಕಿನ ಜನ ಇವತ್ತಿನ ದಿವಸ ಅದು ಏನು ಹೇಳಬೇಕು ಅನ್ನೋದು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ. ಬರುವಂಥ ಇಪ್ಪತ್ತೆಂಟು ತಾರೀಕು ಅದಕ್ಕೆ ಉತ್ತರ ಅವರು ಕೊಡ್ತಾರೆ.
ಸರ್, ವಿಶೇಷವಾಗಿ ಯಮಕನಮರಡಿ ಮತಕ್ಷೇತ್ರದಿಂದ ಏನು ರೆಸ್ಪಾನ್ಸ್ ಐತಿ?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಅತಿ ಅದ್ದೂರಿಯಾಗಿರ್ತಕ್ಕಂಥ ರೆಸ್ಪಾನ್ಸ್ ಇವತ್ತಿನ ದಿವಸ, ಅಥವಾ ಅಲ್ಲಿ ಸ್ವಾಗತ ಮಾಡೋದ್ರ ಮುಖಾಂತರ ಜನ ಬೆನ್ನತ್ತಿದ್ದಾರೆ, ಅವರ ಒಂದು ಆಡಳಿತಕ್ಕೆ ಬೇಸತ್ತಿದ್ದಾರೆ. ಬೇಸರದ ಮುಖಾಂತರ ಇಲ್ಲ ತಾವು ಬೇಕು, ತಾವು ಬಂದಿದ್ದೀರಿ, ನಾವು ಹೀಗೆ ಮುಂದೆ ಇರ್ರಿ ಅನ್ನುವಂಥ ಮಾತನ್ನ ಅವರು ಸಹಿತ ಹೇಳ್ತಾ ಇದ್ದಾರೆ.
ಯಮಕನಮರಡಿ ಮತಕ್ಷೇತ್ರದಲ್ಲಿ ಮತಗಳು ಎಷ್ಟು ಅದಾವ ಸರ್?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಸರ್ಸಾರನ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿದ್ದಾವೆ.
ಸರ್, ಇನ್ನೊಂದ್ರೆ ನಿನ್ನೆ ಜೊಲ್ಲೆ ಅವ್ರು ಭಾಷಣ ಮಾಡ್ಬೇಕಂದ್ರೆ ಬರೆಯಂಗಿಲ್ಲ, ಅನುಕೂಲ ಮಾಡಿ ಕೊಡಂಗಿಲ್ಲ ಅನ್ನೋ ಮಾತು ಮಾತಾಡಿದ್ರು.
ಇನ್ನೂ ಅದ್ರ ಬಿ ವಿಚಾರ ಮಾಡ್ರ ಅಂತಾರ ಸರ್ ಅವ್ರು.
ಅವರು
ಅಲ್ಲ, ಇನ್ನೂ ವಿಚಾರ ಮಾಡ್ರಿ, ನಮ್ಮ ಕಡೆ ಬಂದ್ರು ಈಗೂ ಬರ್ರಿ, ಚಾನ್ಸ್ ಐತೆ ಅಂತ ಮಾತಾಡ್ತಾರೆ ಸರ್.
ಡಿ ಸಿ ಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ, ಜಿಲ್ಲೆಯ ಹಿರಿಯರು ಕಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ, ಮೇಲ್ವರ್ಗ, ಕೆಳವರ್ಗ ಇಟ್ಟಿರ್ತಕ್ಕಂಥ ಠೇವು. ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂಥದ್ದು ಕೆಲಸ. ಅವ್ನು ಕೊಡ್ತಾನು ಇವ್ನು ಕೊಡ್ತಾನು ಹೇಳಕ್ಕೆ ಯಾರಪ್ಪ ನಮ್ಮಪ್ಪನ ಮಣಿ ಆಸ್ತಿನೂ ಅಲ್ಲ, ಬೇಡ ಯಾವ ಈಗ ಹೇಳಿದನು ಅವ್ರ ಅಪ್ಪನ ಮಣಿನೂ ಆಸ್ತಿನೂ ಅಲ್ಲ. ಇದನ್ನು ಪದೇ ಪದೇ ಮಾಡಕ್ಕೆ ಹೋದ್ರೆ ನಾಳೆ ರೈತರ ಬಂದು ಎದಿ ಮ್ಯಾಗ ಒದಿಯುವಂಥ ಕೆಲಸ ಅವ್ರು ಮತ್ತೆ ತಪ್ಪು ಮಾಡ್ರು ಮಾಡ್ತಾರೆ, ನಾನು ತಪ್ಪು ಮಾಡ್ರು ಮಾಡ್ತಾರೆ.
ಅವ್ರು ಇಲ್ಲಿ ಬಂದ.
ಅದನ್ನ ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದಾರೆ ಅವರು. ಅದನ್ನ ಅವ್ರು ಕೊಡಬೇಕಾಗಿತ್ತು. ಅದನ್ನ ರಿಕವರಿಯಾಗ ತುಡುಗು ಮಾಡಿ ಸಕ್ರಿ ರಿಕವರಿಯಾಗ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟನ್ನಿಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ.
Yes sir. Sir, Ajit ಅಣ್ಣ, ಈ ಕಡೆ ನೋಡ್ರಿ.
ಮತ್ತು ಜೊತೆಗೆ ಆ ಸಂಬಂಧಪಟ್ಟಂತ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಎಫ್ ಕೋರ್ಟ್ನವರೇ ಎಫ್ ಐ ಆರ್ ಮಾಡಿದ್ದಾರೆ, ಎಫ್ I R ಮಾಡ್ಕೊಂಡಿದ್ದಾರೆ. ಮತ್ತು ಅಂಥ ಜನರ ಜೊತೆ, ಅಂಥವ್ರು ಹೇಳೋರ ಜೊತೆ ನಾವು ಮಾತಾಡಕ್ ಆಗೋದಿಲ್ಲ. ಯಾಕಂದ್ರೆ ಇದಕ್ಕೇನವ್ರು ಉತ್ತರ ಕೊಡ್ತಾರೆ.
Yes sir.
ಈಗ ಒಂದು ಸಂಸ್ಥೆ, ಸಹಕಾರಿ ಸಂಸ್ಥೆ, ಆ ಸಂಸ್ಥೆಯಲ್ಲಿದ್ದಂಥ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತೂಕ ಮಾಡಿದ್ರು, ಬೇರೆ ಗೋಡೌನ್ದಾಗ ಇಟ್ಟರು. ಅಲ್ಲಿ ಜಿ ಎಸ್ ಟಿದವರು ವಿಸಿಟ್ ಮಾಡಿದ್ರು, ರೇಡ್ ಮಾಡಿದ್ರು. ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ತಿಳಿಸಿ ಏನೋ ಮಾಡಿ ಸರಿ ಮಾಡ್ಕೊಂಡಿದ್ರು. ಮತ್ತೆ ಅಲ್ಲಿ ಜನ ರೈತರು ಕೂಡಿ ಇವತ್ತು ಕೋರ್ಟ್ಗೆ ಹೋದ್ರು. ಕೋರ್ಟ್ನಾಗ ಹೋದಾಗ ಕೋರ್ಟ್ನಾಗ ಪರಿಗಣಿಸಿದ್ರು, ಎಲ್ಲ ವಿಷಯವನ್ನು ಗಮನಕ್ಕೆ ತಂದ್ರು. ಪ್ರತಿ ಟನ್ನಿಗೆ ಇವತ್ತು ದಿವಸ seven point zero point seven three percent F R P ತಾವು ಕಡಿಮೆ ಕೊಟ್ಟಿದ್ದೀರಿ, ಅದಕ್ಕೆ ನೀವು ಕ್ರಿಮಿನಲ್ ಮೈಂಡೆಡ್ ಅನ್ನೋ ಸ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ ಐ ಆರ್ ಅನ್ನು ಅಧ್ಯಕ್ಷರ ಮೇಲೆ, ಚೇರ್ಮನ್ ಮೇಲೆ, ವೈಸ್ ಚೇರ್ಮನ್ ಮೇಲೆ, ಆಡಳಿತ ಮಂಡಳಿ ಮೇಲೆ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದು.
ಎಸ್
ಬಹುಶಃ ಅವ್ರ ಗಮನಕ್ಕೆ ಐತೋ ಇಲ್ಲಿ ಗೊತ್ತಿಲ್ಲ, ನನಗೂ ಗಮನಕ್ಕೆ ಬಂದಂತ ಸಂದರ್ಭ ಇದು ಈ ವಿಷಯವನ್ನು ಮಾತಾಡಿದೆ.
ದಾದಾ. Yes yes sir. Yes
Shri ರಮೇಶಣ್ಣ ಕತ್ತಿ ಅವರಿಗೆ, ಶ್ರೀ ನಿಖಿಲಣ್ಣ ಕತ್ತಿ ಅವರಿಗೆ, ಶ್ರೀ ವಿನಯಗೌಡ ಪಾಟೀಲ್ ಅವರಿಗೆ ಏನೇ ಬರಲಿ ನಮ್ಮ ತಾಲೂಕು, ನಮ್ಮ ತಾಲೂಕು.
sir. Chandranna. Yes sir.
ಜೈ ಶ್ರೀ ಗುರು ಬಸವ.
Yes ನೋಡ್ರಲ್ಲ. Yes yes
Okay madam.
yes sir. ಆಯ್ತು
Sir, ನೀವು ಈ ಕಡೆ ನೋಡ್ರಿ. Yes sir.
ಅಣ್ಣ, ಹಿಂಗೆ ಮಾಡಕ್ರಿ. ಹಾಂ, ಎಸ್ ಸರ್.